ಚೆನ್ನಾಗಿದವಾ ಮೊದಲಿಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಹಿರಿಯರು ನಮ್ಮ ನಾಯಕರಾದಂಥ ಚಿಂತಾಮಣಿ ಶಾಸಕರಾದ ಸುಧಾಕರಣ್ಣವರು ನಮಗೆಲ್ಲ ಒಳ್ಳೆ ಮಾರ್ಗದರ್ಶನ ಕೊಡುವಂಥ ನಮ್ಮ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಬೈರ್ತಿ ಸುರೇಶಣ್ಣವರು ಎಲ್ಲ ರೀತಿಯಲ್ಲೂ ನಮ್ಮ ಹಿಂದೆ ಮುಂದೆ ಸುತ್ತೂ ಇದ್ದು ನಮ್ಮನ್ನು ಕಾಪಾಡಿಕೊಳ್ಳುವಂಥ ನಮ್ಮ ಅನಿಲನ್ನವರು ಹಾಗೆ ಇವತ್ತು ನಮ್ಮ ಮುಂಭಾಗದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆ ಅಲ್ಲ ನಮ್ಮ ನಾಯಕರ ಸಭೆ ಯಾರು ಯಾರೋ ನಮ್ಮ ಲೀಡರ್ಸ್ ಸಭೆಯನ್ನು ಹಮ್ಮಿಕೊಂಡಿದ್ದೀನಿ ಅದಕ್ಕೆ ನಮ್ಮ ಆದಿನಾರಾಯಣ ಅವರು ನಾನು ಧನ್ಯವಾದಗಳನ್ನು ತಿಳಿಸಿ ನನಗೆ ಖುಷಿಯಾಗಿದ್ದೆ ಅದೇ ಇವತ್ತು ನಮ್ಮ ಲೋಕಸಭೆಯ ಅಭ್ಯರ್ಥಿ ಕೆ ವಿ ಗೌರವ ಕೆ ವಿ ಗೌರವ ಅವರ ತಂದೆ ಬಂದು ಬೆಂಗಳೂರಿನ ಮೇಯರ್ ಆಗಿ ಅವರ ಸಂಬಂಧಗಳಿರ್ಬೋದು ನಮ್ಮ ಜಿಲ್ಲೆನಲ್ಲಿ ಸಂಬಂಧಗಳು ಇದ್ದಾರೆ ಆದರೆ ಒಳ್ಳೆಯ ನಾವೆಲ್ಲರೂ ನೋಡಿದ್ದೀವಿ ಮೊದಲು ಈ ಭಾಗದಲ್ಲಿ ನಾವು ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರಗೂ ನಾಗೇಶನ್ನು ನೋಡಿದ್ದೀವಿ ಆ ಥರ ತಿಳ್ಕೋಬೇಡಿ ಯಾರು ನಾಗೇಶ್ ಇರ್ಬೋದನ್ನು ತಿಳ್ಕೋಬೇಡಿ ಆ ಕ್ಯಾಟಗರಿ ಬೇರೆ ಈ ಕ್ಯಾಟಗರಿ ಬೇರೆ ಅವರು ಬೇರೆ ಮನಸ್ಸು ಇವರು ಬೇರೆ ಮನಸ್ಸು ಏಕೆಂದ್ರೆ ಇವರ ರೀತಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಯಾವಾಗಲೂ ಇರ್ತಾರೆ

ಗ್ರಾಮ ಪಂಚಾಯತ್ ಚೇರ್ಮನ್ ಉಮಾ ಅವರು ಸಭೆಯಲ್ಲ ಕೌನ್ಸಿಲರ್ ಎಲ್ಲ ನಮ್ಮ ಯುವಕರು ಎಲ್ಲರೂ ಇದ್ದಾರೆ ಸದಸ್ಯ ಅರವಿಂದ್ ಅವರು ಮುಖ್ಯವಾಗಿ ನಮ್ಮ ಹಿರಿಯರು ಬೆಳಗ್ಗೆ ನಾವು ಕಾಟಲೇ ಬರ್ಬೇಕಂತ ಸೀನಣ್ಣ ಯಾವ ಸೀನಣ್ಣ ಸಿನಣ್ಣಗೆ ಅಣ್ಣ ನನಗೆ ಫೋನ್ ಮಾಡಿದ್ರು ಅವರು ಇವಾಗ ನನಗೆ ಫೋನ್ ಮಾಡಿಲ್ಲ ನಿನಗೆ ಫೋನ್ ಮಾಡುವಷ್ಟು ದೊಡ್ಡವರು ನಾವು ಆಗಿಲ್ಲ ಕಾಂಗ್ರೆಸ್ ಪಕ್ಷ ಯಾರಪ್ಪ ಸೊತ್ತು ಅಲ್ಲ ಈ ತಾಲೂಕು ಈ ದೇಶ ಸೊತ್ತು ನೀವು ಹಿರಿಯರು ನೀವು ನಮ್ಗೆ ಫೋನ್ ಮಾಡಿ ಕರೆಯುವ நான் கரையோ நான் கரையல நீங்க சீனியரிட்டி துடஸஸ்தான நீர் இல்வா ஆஹ் சேன் எல்லா நம்ம நீங்க நம்ம ஆவணி கிருஷ்ணன் எல்லா நம்ம ஜில்லா காங்கிரஸ் சமிளா சதார மயிலா காங்கிரஸ் நம்ம நன்கேங்க ஆந்திரே சோகா பிரபு அல்ல நம்ம முழு நனக்கு ஷோகாண்ட் நம்ம ஆலாப்பூர் சோக நான் ನಾನು ಒಂಥರ ಖುಷಿ ನೋಡಿದ್ರೆ ವಯಸ್ಸಾದ್ರು ವಯಸ್ಸಾಗ್ತಾ ಇದ್ದಾರೆ ಚಿತ್ರಾಗ್ತಾ ಬರ್ತಾ ನಮ್ಮ ಹುಡುಗನವರು ಇದ್ದಾರೆ ಅವ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ ಒಂದೇ ವಿಷಯನಪ್ಪ ಜೈ ಶ್ರೀರಾಮ್ ಎಲ್ಲ ಜಯ ಹತ್ತು ಲಕ್ಷ ಬಂದಿದೆ ಏನು ಹೋಗಿ ಅಷ್ಟೇ ಬಿಜೆಪಿಯವರು ಹಿಂದಿಗಡೆ ಬರ್ತಾರೆ ಎಲ್ಲಿ ಹಿಂದಿಗಡೆ ಟ್ಯಾಕ್ಸ್ ಅವ್ರು ಬರ್ತಾರೆ ಅವರ ಇದೆ ಜೆ ಡಿ ಎಸ್ ಅವರ ಜನ ಬಂದ್ ಮೂರು ನಾಮ ಒಂದು ಆಸನ ಬಿಲಿನಾಮ ಮಂಡ್ಯ ಒಂದು ಬಿಳಿನಾಮ ಕೋಲಾರ ಒಂದು ಕೆಂಪು ನಾಮ ಎಂಟ್ರೆನ್ಸ್ ಆಮ್ ಪಾರ್ಜ್ ಪ್ಲೀಸ್ ಅವ್ರೆಲ್ಲ ಏನೂ ಇಲ್ಲ ಇಷ್ಟೇ ಅವರು ಇಷ್ಟೇ ಆಗ್ಬೋದು ಮಾತು ಬಿಟ್ಟರೆ ಅವ್ರ ಬೇರೆ ಏನೂ ಇಲ್ಲ ನಾವು ಇನ್ನೊಂದು ಪಕ್ಷವನ್ನ ಘೋಷಣೆ ಮಾಡಬೇಕು ಇನ್ನೊಂದು ಪಕ್ಷವನ್ನ ಅವ್ರ ಮೇಲೆ ಏನು ಆರೋಪ ಮಾಡಕ್ಕೆ ನಾವು ಬಂದಿಲ್ಲ ನಾವು ಏನಕ್ಕೆ ಬಂದಿದ್ದೀವಿ ಅಂದ್ರೆ ನಮ್ಮ ಪಕ್ಷದ ನಾಯಕರು ಈ ಸರಿ ನಾವು ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ನಮ್ಮ ಹಾಜರಾರಾಯಣ ಅವರು ಕಂಟೆಸ್ಟ್ ಮಾಡಿ ಹದಿನೈದೇ ದಿವಸ ಟೈಮ್ ಸಿಕ್ತು ಅವರು ಸೋತಿದ್ದಾರೆ ಸೋಲ್ತಿರೋದೇ ಅಂದ್ರೆ ಇವರು ಸೋತಿದ್ದಾರೆ ಅಂದ್ರೆ ಅವ್ರು ಗೆದ್ದಿದ್ದಾರೆ ಅಂತ ತಿಳ್ಕೊಬೇಡಿ ನಾವು ಸೋತಿರ್ಬೋದು ಆದ್ರೆ ಸೋತಿರೋದಕ್ಕೆ ಅಂದ್ರೆ ನಮ್ಮ ನಾಯಕರಿಗಳಿಂದ ನಾವು ಸೋತವೆ ಮಾತ್ರ ನಮ್ಮ ಇಂದ ನಾವು ಸೋತಿಲ್ಲ ನೀನು ಮಾಡ್ತೀಯ ಅಂತ ನಾನು ನಾನು ಮಾಡ್ತೀನಿ ನೀನು ನೀನು ಮಾಡ್ತೀಯ ಅಂತ ನಾನು ನಾನು ಮಾಡ್ತೀನಿ ಅಂತ ಅವರು ಎರಡು ಆಮೇಲೆ ಕಾಂಪ್ರಮೈಸಿಂಗೇ ಇವ್ರಿಗೆ ಎಲೆಕ್ಷನ್ ಟೈಮ್ ಆಗೋಯ್ತಿತ್ತು నాలు కోలార్ తల్ూకీ ప్రతి ఒక్క హూ నేను అటెండ్ ఆగి ప్రతి ఒక్క అటెండ్ ఆగ్దీ లాస్ట్ ఎర్ర దివసీ కుట్టే దివస ఫ్రీయత్తే ఆ కేసాగి నూ బాగి దయవిట్టు హెల్తీనే పుట్టిడు పాలిడు విసుమేష్టె లీడ్ విసు భోజన హోగటె పుట్టి పాల్గొకే తొట్టేషన్ లీడ్ భోజన హోగటె ಆದರೆ ನೆಕ್ಸ್ಟು ಆ ರೀತಿಯಲ್ಲಿ ಆಗೋದಕ್ಕೆ ನೀವು ದಯವಿಟ್ಟು ಯಾರು ಅವಕಾಶ ಕೊಡಬೇಡಿ ಹಿರಿನಿದ್ದೀರಿ ನೀವೆಲ್ಲ ದೊಡ್ಡ ರೀತಿಯಲ್ಲಿ ಇವಾಗ ಹಿರಿಯಲ್ಲಿ ಬಂದ್ಬಿಟ್ಟು ನಮ್ಮ ಬಾಲಾಜನ ಈಗ ಕೂತಿದ್ದಾರೆ ನಮ್ಮ ರಾಮಚಂದ್ರನ ಕೊಟ್ಟಿದ್ದಾರೆ ಎಲ್ ಕೊಟ್ಟಿದ್ದಾರೆ ಆಮೇಲೆ ಎಂ ಬ್ರಾಹ್ಮಣ ಕೂತಿದ್ದಾರೆ ನೀವೆಲ್ಲ ಹಿರಿನಿದ್ದೀವಿ ನೀವೆಲ್ಲ ಕೂತ್ಕೊಂಡ್ರೆ ತಪ್ಪೇ ಏನು ಮಾಡಿದ್ರೆ ನಮ್ಮನ್ನು ಕೇಳಿದ್ರು ನೀವು ಬರೋದು ನಾವು ಹೇಳ್ತೀವಿ ಆನ್ಸರ್ ಹೇಳ್ತೀವಿ ನಿಮ್ಮ ಮಕ್ಕಳ ಥರ ನಾವು ನೀವು ತಪ್ಪು ಮಾಡಿದಾಗ ನಮ್ಗೆ ಹೇಳಿ ಮಾಡಿದ್ದೀರಪ್ಪ ಅಂತೇಳಿ ಖಂಡಿತವಾಗ್ಲೂ ನಾವು ನಿಮ್ ಜೊತೆಗಿದ್ದು ಆ ತಪ್ಪನ್ನು ಸರಿಕೊಂಡು ಹೋಗ್ತೀವಿ ಆದರೆ ಮುಂಚೆ ಒಂದು ಮನೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಏನ್ ನಮ್ಮ ಅಸೆಂಬ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆಗಿರಲ್ಲ ಅನ್ನೋ ಸೋಲನ್ನು ಅನುಭವಿಸಿದ್ದಾರೆ ಈ ಒಂದು ಅದನ್ನು ಗೆಲುವಾಗಿ ನೀವು ಮಾರ್ಪಾಟನ ಮಾಡಿ ಗೆಲುವಾಗಿ ಮಾಡುವಂತ ಶಕ್ತಿ ಮಾಡಲೇಬೇಕಾಗ್ತದೆ ಇವತ್ತು ಏನೇ ಸಮಸ್ಯೆ ಬಂದು ಯಾರಿಗಾದ್ರು ನಾನು ಫೋನ್ ಮಾಡ್ತಾರೆ ಬೆಂಗಳೂರು ನನ್ನ ಮನೆ ಹತ್ರ ಬರ್ತಾರೆ ಅನಿಲನ್ನ ಫೋನ್ ಮಾಡ್ತಾರೆ ಅದೇ ನೀವು ಅವತ್ತು ಆ ಸಮಸ್ಯೆಗಳ ನಾನು ಗೆಲ್ಸ್ಕೊಂಡು ನೀವು ಬೆಂಗಳೂರು ಪರವೇನ ಅವಶ್ಯಕತೆ ಇತ್ತು ಅನಿಲನಾದ್ರೆ ಹೋಗೋಕ್ಕೆ ಅವಶ್ಯಕತೆ ಇತ್ತು ಕೊತ್ತೋದ್ ಮುಂಜಾನೆ ಏನು ಅವಶ್ಯಕತೆ ಇತ್ತು ಆ ದಿನ ಇವರಲ್ಲೇ ನೋಡ್ಕೊಳ್ತಾ ಇದ್ರ ಸರ್ಕಾರ ಇದೆ ಇವತ್ತು ನಮ್ಮದು ಸರ್ಕಾರ ಇದೆ ಅಂತ ಟೈಪ್ ಅಲ್ಲಿ ಒಂದು ಒಳ್ಳೆ ಅವಕಾಶವನ್ನ ನಾವು ಹಾಳು ಮಾಡ್ಕೊಂಡ್ವಿ ಆದ್ರೆ ನಾನು ಇವತ್ತು ಹೇಳ್ತಾ ಇದ್ದೀನಿ ನೀವೆಲ್ಲರೂ ನಮ್ಮ ನಾಯಕರ ಎಲ್ಲರೂ ಅಷ್ಟೇ ಕಟ್ಟುನಿಟ್ಟಾಗಿ ಈ ಸತಿ ನೀವು ಎಲೆಕ್ಷನ್ ಮಾಡಲೇ ಮಾಡ್ಬೇಕಾಗ್ತದೆ ನೀವೇನು ಬೇರೆ ರೀತಿಯಲ್ಲಿ ಆಲಿದ್ರು ಸರಿ ಇಲ್ಲ ಈ ಹೇಳಿದ್ರೆ ಅದು ನಡೆಯೋದಿಲ್ಲ ಅಂಥವ್ರು ಯಾರಾದರೂ ಇರೋಂಗಿದ್ರು ದೂರ ಇದ್ಬೇಡ್ಲಿ ಪಾಪ ಮೊದಲೇ ನಾವೇನೋ ಅವ್ನು ಕರಿಯೋದೂ ಇಲ್ಲ ದೂರ ಇದ್ಬೇಡ್ಲಿ ಪರವಾಗಿಲ್ಲ ನಮ್ಗೇನು ತೊಂದರೆ ಏನೂ ಇಲ್ಲ ಇನ್ನೊಬ್ಬನು ರೆಡಿ ಮಾಡೋಣ ಆ ಜಾಗಕ್ಕೆ ಇನ್ನೊಬ್ಬನು ರೆಡಿ ಮಾಡೋಣ ಆ ರೀತಿಯಲ್ಲಿ ಹಾಗೆ ಚಾನ್ಸಸ್ ಅದಕ್ಕೆ ಜಾಂಕಸ್ ಕೊಡ್ಬೇಡಿ ಸ್ಟ್ರಿಕ್ಟಾಗಿ ಎಲೆಕ್ಟ್ಬಿಟ್ಟು ಎಲೆಕ್ಷನ್ಗೆ ಮುಂಚೆ ನಾವು ಮನೆ ಮನೆಗೂ ನಮ್ಮ ಗ್ಯಾರಂಟಿ ಕಾರ್ಡ್ಗಳನ್ನ ನೀವೇ ಹಂಚಿದ್ರಿ ಕರೆಕ್ಟಾಗಿಲ್ವಪ್ಪ ಹಂಚಿದ್ರೆ ಇಲ್ವಾ ಎಲ್ಲ ಮನೆ ಮನೆಗೂ ಹಂಚಿದ್ರೆ ಇಲ್ವಾ ಅದೇ ರೀತಿಯಲ್ಲಿ ನೀವು ಆ ಗ್ಯಾರಂಟಿ ಕಾರ್ಡ್ ಹಂಚಿದಂಗೆ ಮನೆ ಮನೆಯಲ್ಲಿ ಹೋಗಿ ಗ್ಯಾರಂಟಿ ಹಂಚಿದಾಗ ಅದೇ ಥರ ನೀವು ಓಟ್ ಕೇಳಿದೆ ನಾವು ಗೆಲ್ಲೋದ್ರಲ್ಲಿ ಅನುಮಾನ ಇರಲಿಲ್ಲ ಆದರೂ ಪರವಾಗಿಲ್ಲ ಈಗ ಎಲ್ಲರಲ್ಲಿ ಒಂದು ಕೆಲಸ ಮಾಡಬೇಕಾಗಿದೆ ಬೂತ್ ವೈಸ್ ಲಿಸ್ಟ್ ಇದೆ ಹತ್ತು ಜನನೂ ಹದಿನೈದು ಜನನೂ ಕಮಿಟಿ ಇರುತ್ತೆ ಆ ಕಮಿಟಿ ಮುಖಾಂತರವಾಗಿ ಆ ಬೂತಲ್ಲಿ ನಾವು ಗ್ಯಾರಂಟಿ ಕಾರ್ಡ್ಸನ್ನು ಯಾವ ರೀತಿಯಲ್ಲಿ ಹಂಚಿದ್ವಿ ಅದೇ ರೀತಿಯಲ್ಲಿ ಈ ಒಂದು ಮನೆ ಮನೆ ಬಾಗಲು ಹೋಗಿ ಆ ಒಂದು ಗ್ಯಾರಂಟಿ ಕಾರ್ಡ್ ನಾವು ಕೊಟ್ಟಿದ್ದೀವಿ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಣ್ಣ ಅವರು ಮಿನಿಸ್ಟರ್ ಅಂತ ಡಿ ಕೆ ಶಿವಕುಮಾರ್ ಸಾಹಿಬ್ ಸಿಗ್ನೇಚರ್ ಇರ್ತಕ್ಕಂತ ನಿಮ್ಮ ಗ್ಯಾರಂಟಿ ಕಾರ್ಡ್ ಅನ್ನ ಮನೆ ಕೊಟ್ಟಿದ್ವಿ ನಾವು ಆ ಗ್ಯಾರಂಟಿ ಕಾರ್ಡ್ ನಿಮ್ಗೆ ಉಪಯೋಗ ಆಗಿದೆ ಇಲ್ವಾ ಕರೆಂಟ್ ಬಿಲ್ ಇರೋ ಬರ್ತಾ ಇದೆಯಾ ರಿಯಲ್ ಎಷ್ಟು ಬರ್ತಾ ಇದೆಯಾ ನಿಮ್ಗೆ ಆಮೇಲೆ ಇದು ಅಕ್ಕಿಲು ಕಾಸ್ ಬರ್ತಾ ಇದೆಯಾ ಅಕ್ಕಿದು ಕಾಸ್ ಬರ್ತಾ ಇದೆ ಅಕೌಂಟ್ಗೆ

ಹಾಗಾಗಿ ಯುವಕರಿಗೆ ಯುವ ನಿಧಿ ಬರ್ತಾ ಇದೆಯಾ ಈ ಗ್ಯಾರಂಟಿ ಕಾರ್ಡ್ ಅವ್ರ ನಾವೇನು ಕೊಟ್ಟಿದ್ವಿ ನಿಮ್ಮ ಮನೆ ಬಾಗಿಲಿಗೆ ಇವತ್ತು ನುಡಿದಂತೆ ನಡೆದಿದ್ದೀವಿ ನಮ್ಮ ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿದೆ ಅದಕ್ಕೆ ನಮಗೆ ಅವಕಾಶ ಮಾಡಿಕೊಡಿ ಈ ಪಾರ್ಲಿಮೆಂಟ್ ಸದಸ್ಯರು ಇದರಲ್ಲಿ ನಾವ್ ಇನ್ನ ಅನೇಕ ಗ್ಯಾರಂಟಿಗಳು ಇವತ್ತು ನಮ್ಮ ರಾಹುಲ್ ಗಾಂಧಿ ಅವ್ರಿಗೆ ಎಂಟು ಸಾವಿರ ರೂಪಾಯಿಗೆ ಒಂದು ಒಬ್ಬರಿಗೆ ಕೊಡಬೇಕು ಅಂತಿದೆ ಇನ್ನೂ ಐದಾರು ಏನಿದ್ದಾವೆ ಆ ಐದಾರು ಗ್ಯಾರಂಟಿಗಳನ್ನ ನಾವು ತಂದೆ ತರಿಸ್ತೀವಿ ನಿಮ್ಮ ಮುಂದೆಗೆ ನಿಮ್ಮೆಲ್ಲರಿಗೂ ತೋರಿಸ್ತೀವಿ ಅಂತ ನೀವೆಲ್ಲರೂ ಮನೆ ಮನೆಗೆ ಹೋಗಿ ದಯವಿಟ್ಟು ಈ ಈ ಅವಕಾಶ ಮಾಡಿ ಯಾರು ಜಯ ಮಾಡ್ಬೇಡ್ರಿ ಮರೆಯ ಯಾವ ಮಾಡ್ಬೇಕು ದಯವಿಟ್ಟು ಆಮೇಲೆ ಎಲ್ಲರೂ ಇಡುವ ಯುವಕರು ನೋಡಿ ಅಲ್ಲಿ ಮೇನು ಯಾರು ನಮ್ಮ ನವೀನು ಅಮರು ಶೆಟ್ಟಿ ಸುವಾಸು ಎಲ್ಲ ಇಲ್ಲಿದ್ದಾರೆ ನಮ್ಮ ಮಂಜು ಎಲ್ಲರೂ ಅಲ್ಲಿದ್ದಾರೆ ಮೇಲೆ ಇದ್ದಾರೆ ಇವರೆಲ್ಲ ಎಲ್ಲ ಒಳ್ಳೆ ಕೆಲ್ಸಗಾರರು ಅರ್ಧ ಈ ಸರಿ ನಮ್ಮ ಸಣ್ಣ ರಾಗದ್ಕೊತವ್ರೆ ನಾನು ಎಲ್ಲ ನೀವೆಲ್ಲರೂ ಕೂತ್ಕೊಂಡು ಹೋಗ್ತೀರ ಒಳ್ಳೆ ಪ್ಲಾನ್ ಮಾಡ್ತಾ ಇರ್ತೀನಿ ಸರಿ ಏನಾದ್ರು ನಾವು ಬರಬಾರ್ದು ಅಂತ ಪ್ಲಾನ್ ಮಾಡ್ತೀರಾ ಅಂದ್ರೆ ಆ ರೀತಿಯಲ್ಲಿ ಮುಂದಿನ ತಿರುಗು ಯಾವ್ದಾದ್ರು ಒಂದೇ ಆಗದಂತೆ ನೀವೆಲ್ಲಾದರೂ ಕೂಡ ಬೇರೆಯವ್ರಿಗೆ ಮಾತಾಡ್ತೀರಿ ನೀವು ಯಾರು ಬೇರೆ ಪಾರ್ಟಿಯರು ಅವ್ರು ಯಾರು ಗಂಡಸಿರ್ ಇಲ್ವ ಇವ್ರು ಇಲ್ವೋ ಅವ್ರು ಅವರು ನಾವು ಕಂಡಿಸಿರಲ್ಲ ನಾವು ನೀವು ನೀವೇನು ಅನ್ಕೊಂಡ್ರೆ ಅದೇ ನಾವು ನಮ್ಗೆ ಇವಾಗ ಯಾವ್ದು ಏನು ನಮ್ದು ಗೆಲ್ಲಬೇಕು ಗೆಲ್ಲರೂ ಅವ್ರ ಬಗ್ಗೆ ಮಾತಾಡೋದ್ರೆ ಗೆಲ್ಲರ ಬಗ್ಗೆ ನಾಲ್ಕು ಕಾನ್ಸೆಂಪ್ಟೇಸ್ಟ್ ಮಾಡ್ಕೊಂಡು ನಾಲ್ಕು ಮನೆ ಮಾತಾಡ್ಕೊಂಡು ಹೋಗೋಣ ನಾವು ಅದನ್ನು ಮಾಡಿದ್ರೆ ಮಾತ್ರ ಇನ್ನೊಬ್ಬರ ಬಗ್ಗೆ ನಾವು ದೂಷಣೆ ಮಾಡೋದು ಇನ್ನೊಬ್ಬರ ಬಗ್ಗೆ ಏನೇ ಮಾತಾಡುವಂಥ ಕೆಲಸ ನಮಗೆ ಬೇಕಾಗಿಲ್ಲ ಖಂಡಿತವಾಗಿಯೂ ಫೈನಲ್ ಆಗಿ ನನಗೆ ಇಷ್ಟಪಡ್ತೀನಿ ಕಾಂಗ್ರೆಸ್ ಪಕ್ಷ ನಾವು ಒಂದೇ ಕಾರಣಕ್ಕೆ ಇವತ್ತು ನಂದಾಗ್ಬೋದು ನಮ್ಮ ಆದಿನಾರಾಯಣ ಆಗ್ಬೋದು ಮುಖ್ಯವಾಗಿ ನಮ್ಮ ಸುರೇಶ್ ಅವರು ಸುಧಾಕರ್ ಅನ್ನೋದ ನಮ್ಮ ಗೌರವವನ್ನು ನೀವು ಕಾಪಾಡ್ತೀರಂತ ಒಂದು ನಂಬಿಕೆ ಇದೆ ನಿಮ್ಮಲ್ಲಿ ನನಗೆ ನಿಮ್ಮ ಮೇಲೆ ಅದು ನಂಬಿಕೆ ಇದೆ ಗೌರವವನ್ನು ಕಾಪಾಡ್ತೀರ ಅಂತ ಆ ನಂಬಿಕೆಯನ್ನು ಇಟ್ಕೊಂಡಿದ್ದೀನಿ ನೀವು ಮುಂದಿನ ದಿನಗಳಲ್ಲಿ ಆ ರೀತಿಯಲ್ಲಿ ಇವತ್ತು ಜೆ ಡಿ ಎಸ್ ಕಾಂಗ್ರೆಸ್ ಬಗ್ಗೆ ನಾವೇನು ಮಾತಾಡೋದು ಬೇಕಾಗಿಲ್ಲ ಮೊನ್ನೆ ನಮ್ಮ ಮುಂಭಾಗದಲ್ಲಿ ಕೆಲವೊಂದು ಮೈನಾರ್ಟಿಸು ಜೆ ಡಿ ಎಸ್ಗೂ ಓಟ್ ಹಾಕಿದ್ರು ಕೆಲವೊಂದು ಬೂತ್ಗಳೆಲ್ಲೆಲ್ಲ ನೋಡಿದ್ವಿ ನಾವೆಲ್ಲ ಆದ್ರೆ ಇವತ್ತು ಅವರು ಎಲ್ಲಿದ್ದಾರೆ ಗೊತ್ತಾಯ್ತಲ್ಲ ಜೆ ಡಿ ಎಸ್ ಅವರು ಬಿ ಜೆ ಪಿ ಎರಡು ಇಬ್ರು ಹೊಂದಾಗ್ಬಿಟ್ಟವ್ರೆ ಇವರು ಜೆ ಡಿ ಎಸ್ ಸೆಕ್ಯುಲರ್ ಅಂದ್ರೆ ಏನು ನಾವೆಲ್ಲ ಜಾತಿ ಧರ್ಮವನ್ನು ಹೊಂದಾಗಿ ಹೋಗೋದು ಬಿಜೆಪಿ ಸೆಕ್ಯುಲರಾ ಹಾ ಇಲ್ಲ ಅವ್ರ ಜೊತೆಗೆ ಇವ್ರು ಸೇರಿದ್ದಾರೆ ನಾ ಎಸ್ ಅಂತಿದೆಯಲ್ಲ ಪಕ್ಕದಲ್ಲಿ ಜೆ ಡಿ ಎಸ್ ಆ ಎಸ್ ಅನ್ನು ಹಾಕ್ಬಿಟ್ಟು ಹೋಗಿದ್ದೀವಿ ఆ సెక్యులర్ తగ్దాక్కుంటు బేడీవ ఈ దేశానికి కాంగ్రెస్ పక్ష యవరీ రాత్రి నన్ను డి కె శివకుమార్ సాహిత్య కారే బర్ మాట్తా ఐందేత అంతా మాట్లా గొబ్ర అంతే చేర్లు ఎరువేక్షణ పడు అన్న కొట్ట మన స్వాతంత్ర తాంగ్రెస్ పక్ష యావత్తూ నోస ఆగోద ನಾವು ಹೊಲಕ್ಕೆ ಗೊಬ್ಬರ ಹಾಕಿದ್ರೆ ಏನಾದರೂ ಮೋಸ ಆಗುತ್ತಾ ನಮಗೆ ಅನ್ನ ಹಾಕಿದ ಮನೆಗೆ ಏನಾದರೂ ಮೋಸ ಬಯಸ್ತಾರ ಸ್ವಾತಂತ್ರ್ಯ ತಂದುಕೊಟ್ಟಿರೋಂಥ ಕಾಂಗ್ರೆಸ್ ಪಾರ್ಟಿ ನಮ್ಮ ನ್ಯಾವತಾದ್ರೂ ಕೈ ಬಿಡ್ತಾರಾ ಅದಕ್ಕೆ ಸಾಕ್ಷಿ ನಾನಿಲ್ವಾ ನನ್ನ ಮುಳಭಾಗಲಿ ಆಗಿಲ್ಲ ಸರಿ ಎಲ್ಲಿ ನಿಂತುಕೊಳ್ಳೋದು ಅಂತ ಸುಮ್ಮನೆ ಆಗ್ಬಿಟ್ಟಿದೆ ಬೇಡ ಏನೋ ಕಲರ್ ಎಲೆಕ್ಷನ್ ಮಾಡ್ಕೊಂಡು ಹೋಗೋಣ ಅಂತ ಆದರೆ ಕಾಂಗ್ರೆಸ್ ಪಕ್ಷ ನನ್ನ ಗುರುತಿಸಿ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಸಾಹೇಬ್ ಗುರುತಿಸಿ ನನ್ನನ್ನು ಕೋಲಾರಲ್ಲಿ ಹೋಗಿ ನಿಲ್ಲಿಸಿ ನನಗೆ ಎಲ್ಲ ರೀತಿಯಾದಂಥ ಸಹಕಾರ ಸಹ ಎಲ್ಲವನ್ನು ಬೆಂಬಲವನ್ನು ಕೊಟ್ಟು ಇವತ್ತು ನಾನು ಗೆದ್ದೆ ಕೋಲಾರ ಜನರ ಒಂದು ಆಶೀರ್ವಾದದಿಂದ ಮುಳುಬಾಗಲು ಜನರ ಒಂದು ಮಾತು ಏನು ಎಂಥ ಮನುಷ್ಯ ಅಂತ ಹೇಳಿದ್ರೆ ನೀವು ಆ ಮಾತಿಗೆ ಗೌರವ ಕೊಟ್ಟು ಅಲ್ಲೆಲ್ಲ ಗೆಲ್ಲಿಸಿಲ್ವ ಈ ಕಾಂಗ್ರೆಸ್ ಇವಾಗ ನಾನು ಹೇಳಿದ ಪ್ರಕಾರವಾಗಿ ಒಳ ಒಳಗೆ ಹಾಕಿದ್ದ ಗೊಬ್ಬರ ಊಟ ಹಾಕಿದ ಮನೆ ಸ್ವಾತಂತ್ರ್ಯ ತಂದು ಕೊಟ್ಟು ಪಾರ್ಟಿ ಈ ಮೋಸ ಮಾಡಲ್ಲ ಅಂದಕ್ಕೆ ಮೂರಕ್ಕೂ ಉದಾಹರಣೆ ಹೇಳ್ಬಿಟ್ಟಿದ್ದೀನಿ ಒಂದಕ್ಕೆ ನಾನು ಒಂದಕ್ಕೆ ಮನೆ ಅಂತ ಅಂದರೆ ಮನೆಯಲ್ಲಿ ಊಟ ಹಾಕೋದು ಇನ್ನೊಂದು ಹೊಲಕ್ಕೆ ಗೊಬ್ಬರ ಹಾಕೋದು ನಮ್ಗೆ ಒಳ್ಳೆ ಬೆಲೆ ಕೊಡುವಂಥದ್ದು ಈ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಇರುವಂಥದ್ದು ದಯವಿಟ್ಟು ಎಲ್ಲರೂ ನಮ್ಮ ನಾಯಕರನ್ನ ಕೇಳ್ಕೊಳ್ತೀನಿ ನೀವೆಲ್ಲರೂ ಯಾ ಮಾಡಬೇಡಿ ಈ ಸಲ ನೀವೆಲ್ಲರೂ ಇಷ್ಟವಾದ ಕೆಲಸ ಮಾಡಿ ನಾನು ನಿಮ್ಮ ಜೊತೆಗೆ ಇರ್ತೀನಿ ನಿಮ್ಮ ಜೊತೆಗೆ ಇದ್ದು ನಮ್ಮ ಹತ್ರ ಬೂಸ್ಟರ್ ಡೋಸ್ ಇದೆ ಬಿ ಪ್ಯಾಕೇಜ್ ಇದೆ ನೋ ಪ್ರಾಬ್ಲಮ್ ಗ್ಲೂಕೋಸ್ ಪ್ಯಾಕೆಟ್ ಬೂಸ್ಟರ್ ಡೋಸ್ ಎಲ್ಲ ಇಟ್ಕೊಂಡಿದ್ದೀವಿ ಗ್ಲೂಕೋಸ್ ಬಿಸ್ಕೆಟ್ ಎಲ್ಲ ಇದೆ ನಮ್ಮ ಹತ್ರ ನೋ ಪ್ರಾಬ್ಲಮ್ ಏನೇ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ಯಾರು ಇವತ್ತು ಚಾರ್ಜ್ ಇದನ್ನ ಇನ್ಚಾರ್ಜ್ ತಗೊಂಡಿರೋದು ಸುಧಾಕರ್ ಅಂದ್ರೆ ಸುರೇಶನ ಅವ್ರ ಜೊತೆಗೆ ನಾನು ಅನಿಲ ನಮ್ಮ ನಂಜೇ ಕೊಟ್ಟರು ಎಸ್ ಎನ್ ನಾರಾಯಣ ಸ್ವಾಮಿ ಎಲ್ಲರೂ ಒಗ್ಗಟ್ಟಾಗಿದ್ದೀವಿ ಎಲ್ಲರೂ ಬೂಸ್ಟರ್ ಡೋಸ್ ಡಬಲ್ ಡೋಸ್ ತ್ರಿಬಲ್ ಡೋಸ್ ಫೋರ್ ಡೋಸ್ ಎಲ್ಲ ಇದೆ ಗ್ಲೂಕೋಸ್ ಪ್ಯಾಕೆಟ್ಗಳೆಲ್ಲ ಇದ್ದಾವೆ ನಮ್ಮ ಹತ್ರ ಏನು ತೊಂದರೆ ಇಲ್ಲ ದುಸ್ಲು ಭಯ ಕೊಡಬೇಡ್ರಿ ಗ್ಲೂಕೋಸ್ ಪ್ಯಾಕೆಟ್ ಕೊಡ್ತೀವಿ ಎಲ್ಲರಿಗೂ ಏನು ಯೋಚನೆ ಮಾಡಬೇಡಿ ತೊಂದರೆ ಇಲ್ಲ ನಮಗೆ ಧೈರ್ಯವಾಗಿರಿ ನೀವು ನಾವು ಜೊತೆ ಇದು ಎಲೆಕ್ಷನ್ ಮಾಡ್ತೀವಿ ನೀವು ನಾಲ್ಕನೇ ತಾರೀಕು ನಾವು ಕೋಲಾರ ನಾಮಿನೇಷನ್ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾಮಿನೇಷನ್ ಆಗ್ತೀವಿ ದಯವಿಟ್ಟು ಎಲ್ಲ ನಮ್ಮ ನಾಯಕರು ಎಲ್ಲರೂ ನಮ್ಮ ಬ್ಲಾಕ್ ಅಂಗ್ ಹೆ ನಾಲ್ಕನೇ ತಾರೀಕು ಬರಬೇಕಾಗ್ತದೆ ಆಮೇಲೆ ಆರನೇ ತಾರೀಕು ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರು ಆಮೇಲೆ ನಮ್ಮ ಉಪಮುಖ್ಯಮಂತ್ರಿ ಆದಂಥ ಡಿ ಕೆ ಶಿವಕುಮಾರ್ ಸಾಹಿಬ್ ಅವರು ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಕ್ಕೆ ಬರ್ತಾರೆ ಆ ಪೂಜೆ ದಿವಸ ಎಲ್ಲರೂ ಬರಬೇಕು ಅಂತ ನಾನು ನಿಮ್ಮೆಲ್ಲ ನಿನ್ನ ಇಲ್ಲ ನಮ್ಮ ಇವತ್ತು ನಾಯಕರು ಬಂದಿದ್ರ ಗ್ರಾಮಗಳಲ್ಲಿ ಎಲ್ಲ ನಮ್ಮ ಸ್ನೇಹಿತರು ಎಲ್ಲರಿಗೂ ಹೇಳಿ ನೀವು எா மாதாடிக்க அவகாச முழு சந்தேத நமஸ்தான் பத்திரிகை நமஸ்தான் மாதிரி வந்த நமஸ்கா வேதிகாங்களுக்கு ஓட்டு ಗೌತಮ್ ಅವರನ್ನ ಗೆಲ್ಲಿಸಬೇಕು ಈ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಈ ಕೋಲಾರ ತಾಲೂಕು ಕೋಲಾರ ಜಿಲ್ಲೆಯ ತಾಲೂಕಲ್ಲಿ ಆದ್ಯನಾರಾಯಣ ಬೆಂಬಲಕ್ಕಾಗಿ ಆದ್ಯನಾರಾಯಣ ಅವರ ಜೊತೆಯಾಗಿ ನಾನು ಇರ್ತೇನೆ ನಮ್ ಗೌತಮ್ ಅವರು ಇರ್ತಾರೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇರ್ತಾರೆ ನಾವೆಲ್ಲ ನಿಮ್ ಜೊತೆ ಇದ್ದು ಕೆಲಸ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ ಜೈ ಹಿಂದ್ ಜೈ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ